ಈ ವಾರ ಸೆನ್ಸೆಕ್ಸ್ ನಿಫ್ಟಿ ಮತ್ತಷ್ಟು ಕುಸಿತ, ಮಾರ್ಚ್ ಅಂತ್ಯಕ್ಕೆ ಬುಲ್ ರನ್. ಷೇರು ಮಾರುಕಟ್ಟೆ ಸೂಚ್ಯಂಕಗಳಾದ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಸತತ ಎಂಟು ದಿನಗಳಿಂದ ಕುಸಿತಕ್ಕೀಡಾಗಿದೆ. ಹೀಗಾಗಿ ಮುಂದಿನ ವಾರ ಏನಾಗಲಿದೆ ಎಂಬ ಕಾತರ ಈಗ ಉಂಟಾಗಿದೆ. ಷೇರು ಮಾರುಕಟ್ಟೆಯಲ್ಲಿ ನಾಳೆ ಏನಾಗಬಹುದು ಅಂತ ನಿಖರವಾಗಿ ಭವಿಷ್ಯ ಹೇಳಲು ಯಾರಿಗೂ ಸಾಧ್ಯವಿಲ್ಲ. ಆದರೆ ಪ್ರಸಕ್ತ ಸಂದರ್ಭವನ್ನು ವಿಶ್ಲೇಷಿಸಿ ವಾರದ ಮುನ್ನೋಟವನ್ನು ಗ್ರಹಿಸಬಹುದು. ಮಾರುಕಟ್ಟೆ ಮೇಲೆ ಈ ವಾರ ಪ್ರಭಾವ ಬೀರಬಹುದಾದ ಒಂಬತ್ತು ಪ್ರಮುಖ ಅಂಶಗಳನ್ನು ಈಗ ನೋಡೋಣ. ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ವಿಶ್ವವಾಣಿ ಮನಿ, ನಾನ್ ಕೇಶವ ಪ್ರಸಾದ್. ವೀಕ್ಷಕರೇ, ವಿದೇಶಿ ಸಾಂಸ್ಥಿಕ ಹೂಡಿಕೆದಾರರು ಅಥವಾ ಫಾರಿನ್ ಇನ್ಸ್ಟಿಟ್ಯೂಷನಲ್ ಇನ್ವೆಸ್ಟರ್ಸ್ ಅಥವಾ ಸಂಕ್ಷಿಪ್ತವಾಗಿ ಎಫ್ ಐ ಐಗಳು ನಿರಂತರವಾಗಿ ಕೆಲವು ಸೆಕ್ಟರ್ಗಳಿಂದ ಹೂಡಿಕೆಯನ್ನು ಹಿಂತೆಗೆದುಕೊಳ್ತಾ ಇದ್ದಾರೆ. ಇದು ಸೂಚ್ಯಂಕಗಳ ಇಳಿಕೆಗೆ ಒಂದು ಕಾರಣ ಆಗಿದೆ. ಈ ಎಫ್ ಐ ಐಗಳು ಮುಖ್ಯವಾಗಿ ಬ್ಯಾಂಕಿಂಗ್, ಆಟೋಮೊಬೈಲ್ ಮತ್ತು ಎಫ್ ಎಂ ಸಿ ಜಿ ಕ್ಷೇತ್ರದಿಂದ ಹೂಡಿಕೆಯನ್ನ ವಿಡ್ರಾ ಮಾಡ್ತಾ ಇದ್ದಾರೆ. ಕಳೆದ ಶುಕ್ರವಾರ ನಾಲ್ಕು ಸಾವಿರದ ಇನ್ನೂರ ತೊಂಬತ್ತ ನಾಲ್ಕು ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನ ಅವರು ಮಾರಾಟ ಮಾಡಿದರು. ಈ ವರ್ಷ ಇದುವರೆಗೆ ಒಟ್ಟು ಒಂದು ಲಕ್ಷ ಕೋಟಿ ರೂಪಾಯಿ ಮೌಲ್ಯದ ಷೇರುಗಳನ್ನ ಎಫ್ ಐ ಐಗಳು ಮಾರಾಟ ಮಾಡಿದ್ದಾರೆ. ಇದು ಮಾರುಕಟ್ಟೆಯಲ್ಲಿ ಹೂಡಿಕೆದಾರರಲ್ಲಿ ಒಂದು ರೀತಿಯ ಆತಂಕವನ್ನು ಸೃಷ್ಟಿಸಿದೆ. ಭಾರತದಿಂದ ಹೂಡಿಕೆಯನ್ನ ಹಿಂತೆಗೆದುಕೊಳ್ತಿರುವ ಈ ವಿದೇಶಿ ಹೂಡಿಕೆದಾರರು ಎಲ್ಲಿ ಹೂಡ್ತಾ ಇದ್ದಾರೆ ಅಂದ್ರೆ ಚೀನಾದಲ್ಲಿ ಹೂಡಿಕೆ ಮಾಡ್ತಾ ಇದ್ದಾರೆ. ಎಫ್ ಐ ಐಗಳು ಭಾರತದ ಸ್ಟಾಕ್ ಮಾರ್ಕೆಟ್ನಿಂದ ಯಾಕೆ ಹೊರಗೆ ಹೋಗ್ತಾ ಇದ್ದಾರೆ ಎಂಬ ಪ್ರಶ್ನೆ ನಿಮ್ಮಲ್ಲಿ ಇರಬಹುದು. ಏನಾಗಿದೆ ಅಂತಂದ್ರೆ ಎಫ್ ಐ ಐಗಳಿಗೆ ಭಾರತದ ಸ್ಟಾಕ್ ಮಾರ್ಕೆಟ್ನಲ್ಲಿ ಸರಾಸರಿ ಹನ್ನೆರಡು ಪರ್ಸೆಂಟ್ ರಿಟರ್ನ್ ಸಿಗ್ತಾ ಇದೆ. ಆದರೆ ಡಾಲರ್ ಎದುರು ರೂಪಾಯಿ ಮೌಲ್ಯ ಮೂರರಿಂದ ನಾಲ್ಕು ಪರ್ಸೆಂಟ್ ಇಳಿಕೆಯಾಗಿದೆ. ಡಾಲರ್ ಲೆಕ್ಕದಲ್ಲಿ ಅಸಲಿ ರಿಟರ್ನ್ ಅವರಿಗೆ ಎಂಟು ಪರ್ಸೆಂಟ್ ಸಿಗುತ್ತೆ. ಆದರೆ ಇಷ್ಟಕ್ಕೆ ಮುಗಿಯಲ್ಲ, ಕ್ಯಾಪಿಟಲ್ ಗೇನ್ಸ್ ಆಗಿ ಹನ್ನೆರಡರಿಂದ ಇಪ್ಪತ್ತು ಪರ್ಸೆಂಟ್ ತನಕ ತೆರಿಗೆಯನ್ನು ಕಟ್ಟಬೇಕಾಗುತ್ತೆ. ಇದರ ಪರಿಣಾಮ ಅಸಲಿ ರಿಟರ್ನ್ಸ್ ಆರರಿಂದ ಏಳು ಪರ್ಸೆಂಟ್ಗೆ ಇಳಿಕೆಯಾಗಿದೆ. ಮತ್ತೊಂದು ಕಡೆ ಅಮೆರಿಕದಲ್ಲಿ ರಿಸ್ಕ್ ಇಲ್ಲದೆ ಬಾಂಡ್ಗಳಲ್ಲಿ ಐದು ಪರ್ಸೆಂಟ್ ತನಕ ರಿಟರ್ನ್ ಸಿಗುತ್ತೆ. ಅಮೆರಿಕ, ಜಪಾನ್, ಯುರೋಪ್ನಲ್ಲಿ ಎಫ್ ಐ ಐಗಳಿಗೆ ಕ್ಯಾಪಿಟಲ್ ಗೇನ್ಸ್ ಟ್ಯಾಕ್ಸ್ ಕೂಡ ಇರಲ್ಲ. ಹೀಗಾಗಿ ವಿದೇಶಿ ಹೂಡಿಕೆದಾರರು ಭಾರತದಿಂದ ನಿರ್ಗಮಿಸ್ತಾ ಇದ್ದಾರೆ. ಕಳೆದ ಶುಕ್ರವಾರ ಎನ್ ಎಸ್ ಸಿ ಸೂಚ್ಯಂಕ ನಿಫ್ಟಿಯು ನೂರ ಎರಡು ಅಂಕ ಕಳೆದುಕೊಂಡು ಇಪ್ಪತ್ತೆರಡು ಸಾವಿರದ ಒಂಬೈನೂರ ಇಪ್ಪತ್ತೊಂಬತ್ತು ಅಂಕಗಳಿಗೆ ದಿನದ ವಹಿವಾಟನ್ನು ಮುಗಿಸಿತ್ತು. ಅಂದರೆ ಇಪ್ಪತ್ಮೂರು ಸಾವಿರ ಅಂಕಗಳ ಮೈಲ್ ಸ್ಟೋನ್ ಅನ್ನು ಕಳೆದುಕೊಂಡಿತ್ತು. ಮಿರಾಯ್ ಅಸೆಟ್ ಶೇರ್ ಖಾನ್ ಸಂಸ್ಥೆಯ ತಜ್ಞರಾದ ಜತಿನ್ ಗಡಿಯಾ ಅವರೊಂದು ವಿಷಯವನ್ನು ತಿಳಿಸಿದ್ದಾರೆ. ಡೈಲಿ ಚಾರ್ಟ್ನಲ್ಲಿ ನಿಫ್ಟಿ ಕಳೆದ ಒಂದು ತಿಂಗಳಿನಲ್ಲಿ ಮೂರನೇ ಬಾರಿಗೆ ಇಪ್ಪತ್ತೆರಡು ಸಾವಿರದ ಎಂಟುನೂರು ಅಂಕಗಳ ಕೆಳಮಟ್ಟವನ್ನು ಮುಟ್ಟಿದೆ. ಹೀಗಾಗಿ ಈ ವಾರ ನಿಫ್ಟಿಯು ಇಪ್ಪತ್ತೆರಡು ಸಾವಿರದ ಆರುನೂರ ಎಪ್ಪತ್ತರಿಂದ ಇಪ್ಪತ್ತೆರಡು ಸಾವಿರದ ಆರುನೂರು ಅಂಕಗಳ ಡೌನ್ ಫಾಲ್ ಅಲ್ಲಿ ಕೆಳ ಮಟ್ಟದಲ್ಲಿ ಇರ್ಬೋದು ಅಂತ ಹೇಳಿದರೆ, ಇನ್ನು ಅಪ್ಸೈಡ್ ಅಲ್ಲಿ ಹೇಳುದಿದ್ರೆ ಇಪ್ಪತ್ತ ಮೂರು ಸಾವಿರದಿಂದ ಇಪ್ಪತ್ತ್ ಮೂರು ಸಾವಿರದ ನೂರು ಅಂಕಗಳ ಮಟ್ಟದಲ್ಲಿ ಅಪ್ಸೈಡ್ ಅಲ್ಲಿ ಏರಿಕೆ ಆಗುವಂತ ಚಾನ್ಸಸ್ ಇದೆ ಅಂತ ಹೇಳಿದ್ದಾರೆ.
ಈ ವಾರ ಮಾರುಕಟ್ಟೆ ರೀಓಪನ್ ಆದಾಗ ಪ್ರಭಾವ ಬೀರಬಹುದಾದ ಮೊದಲ ಬೆಳವಣಿಗೆ ಯಾವುದು ಅಂತಂದ್ರೆ ಟ್ರಂಪ್ ಅವರ ರೆಸಿಪ್ರೋಕಲ್ ಟಾರಿಫ್. ಭಾರತ, ಬ್ರೆಜಿಲ್, ಯುರೋಪ್ ಮೇಲೆ ಇದು ಪ್ರಭಾವ ಬೀರುವ ಒಂದು ಚಾನ್ಸಸ್ ಇದೆ. ಏನಿದು ರೆಸಿಪ್ರೋಕಲ್ ಟಾರಿಫ್ ಅಂತ ನೀವು ಕೇಳ್ಬೋದು. ಭಾರತ, ಬ್ರೆಜಿಲ್, ಯುರೋಪ್ ವಲಯದ ದೇಶಗಳು ಅಮೆರಿಕದ ವಸ್ತುಗಳಿಗೆ ಹೆಚ್ಚಿನ ಆಮದು ತೆರಿಗೆಯನ್ನು ವಿಧಿಸುತ್ತೆ. ಇದರಿಂದ ಅಮೆರಿಕದ ಕಂಪನಿಗಳಿಗೆ ನಷ್ಟ ಆಗುತ್ತೆ. ಈ ದೇಶಗಳ ಮಾರುಕಟ್ಟೆಯಲ್ಲಿ ವಹಿವಾಟು ನಡೆಸಲಿಕ್ಕೆ ಕಷ್ಟ ಆಗುತ್ತೆ ಅಂತ ಟ್ರಂಪ್ ಭಾವಿಸಿದ್ದಾರೆ. ಆದ್ದರಿಂದ ಅಮೆರಿಕದಲ್ಲೂ ಅದೇ ಆಮದು ತೆರಿಗೆಯನ್ನು ವಿಧಿಸಲಾಗುತ್ತೆ ಅಂತ ಅವರು ಅನೌನ್ಸ್ ಮಾಡಿದ್ದಾರೆ. ಹೆಚ್ಚು ಇಲ್ಲ, ಕಡಿಮೆ ಇಲ್ಲ ಅಂತ ಟ್ರಂಪ್ ಅವರು ಇದನ್ನು ವಿವರಿಸ್ತಾರೆ. ಇದರಿಂದ ಅಮೆರಿಕದಲ್ಲೂ ಕೂಡ ಉತ್ಪನ್ನಗಳ ದರ ಏರಿಕೆ ಆಗುವಂತ ಚಾನ್ಸಸ್ ಇದೆ. ಮತ್ತೊಂದು ಕಡೆ ಇತರ ದೇಶಗಳು ಕೂಡ ತೆರಿಗೆ ಹೊರೆಯನ್ನ ಇಳಿಸಲಿಕ್ಕೆ ಒಂದಷ್ಟು ಅಮೆರಿಕದ ಉತ್ಪನ್ನಗಳನ್ನ ಆಮದು ಮಾಡಿಕೊಳ್ಳುವಂತ ಚಾನ್ಸಸ್ ಕೂಡ ಇರುತ್ತೆ. ಇದು ಟ್ರೇಡ್ ವಾರ್ ಆಗಿ ಬದಲಾಗಬಹುದು ಅಂತ ತಜ್ಞರು ಹೇಳ್ತಾರೆ. ಅಥವಾ ಚೌಕಾಸಿ ಕೂಡ ನಡೆಯುವಂತ ಚಾನ್ಸಸ್ ಇರುತ್ತೆ. ಕೆಲವು ವಿಶ್ಲೇಷಕರ ಪ್ರಕಾರ ಈ ಸಂಧಾನ ಮಾತುಕತೆಗಳು ಮಾರ್ಚ್ ಅಂತ್ಯದ ತನಕ ನಡೆದು ಒಂದು ಇತ್ಯರ್ಥಕ್ಕೆ ಬರುವಂತ ಚಾನ್ಸಸ್ ಇದೆ. ನಂತರ ಶೇರ್ ಮಾರ್ಕೆಟಲ್ಲಿ ಸೂಚ್ಯಂಕಗಳು ಚೇತರಿಸಿಕೆ ಆಗ್ಬೋದು ಅಂತ ಹೇಳ್ತಾರೆ. ಭಾರತವು ಅಮೆರಿಕಕ್ಕೆ ಕೃಷಿ ಉತ್ಪನ್ನಗಳು ಇರ್ಬೋದು, ಜವಳಿ, ಮೆಡಿಕಲ್ ಡಿವೈಸ್ಗಳನ್ನ ಎಕ್ಸ್ಪೋರ್ಟ್ ಮಾಡುತ್ತೆ. ಸರ್ವಿಸ್ ಸೆಕ್ಟರ್ನಲ್ಲಿ ಹೇಳೋದಿದ್ರೆ I T export ಅನ್ನು ಮಾಡುತ್ತೆ. ಭಾರತವು ಅಮೆರಿಕದಿಂದ ಆಮದಾಗುವ ಉತ್ಪನ್ನಗಳಿಗೆ ಸಾಮಾನ್ಯವಾಗಿ ಐದರಿಂದ ಇಪ್ಪತ್ತು ಪರ್ಸೆಂಟ್ ತೆರಿಗೆಯನ್ನು ವಿಧಿಸುತ್ತೆ. ಹೀಗಿದ್ರೂ ಭಾರತವು ಅಮೆರಿಕದಿಂದ ಆಮದು ಮಾಡುವುದಕ್ಕಿಂತಲೂ ಜಾಸ್ತಿ ಅಮೆರಿಕವು ಭಾರತದಿಂದ ಹೆಚ್ಚಿನ ಆಮದನ್ನು ಮಾಡ್ತಾ ಇದೆ. ಆದ್ದರಿಂದ ಭಾರತಕ್ಕೆ ಅಂತ ಚಿಂತೆ ಮಾಡಬೇಕಾದ ಅಗತ್ಯ ಇಲ್ಲ ಅಂತ ತಜ್ಞರು ಹೇಳ್ತಾರೆ. ಇನ್ನು ಎಫ್ ಒ ಎಂ ಸಿ ಮಿನಿಟ್ಸ್ನ ಒಂದು ಪ್ರಭಾವ ನೋಡೋಣ. ಅಮೆರಿಕದ ಫೆಡರಲ್ ರಿಸರ್ವ್ ತನ್ನ F O M C minutes ವರದಿಯನ್ನ ಫೆಬ್ರವರಿ ಹತ್ತೊಂಬತ್ತರಂದು ಬಿಡುಗಡೆಗೊಳಿಸಲಿದೆ. ಟ್ರಂಪ್ ಅವರು ಬಡ್ಡಿದರ ಇಳಿಕೆಗೆ ಒತ್ತಾಯಿಸ್ತಾ ಇದ್ರು ಕೂಡ ಅಲ್ಲಿನ ಫೆಡರಲ್ ರಿಸರ್ವ್ ಅಂತ ಒಂದು ಅರ್ಜೆಂಟ್ ಇಲ್ಲ ಅಂತ ಹೇಳ್ತಾ ಇದೆ. ಹೀಗಾಗಿ ಕಳೆದ ಜನವರಿಯಲ್ಲಿ ಅಮೆರಿಕದ ಹಣದುಬ್ಬರ ಮೂರು ಪರ್ಸೆಂಟ್ಗೆ ಏರಿಕೆ ಆಗಿರೋದ್ರಿಂದ ಎಫ್ ಎಂ ಸಿ ಮಿನಿಟ್ಸ್ ವರದಿ ಒಂಥರ ಇವಾಗ ಒಂದು ಕುತೂಹಲ ಮೂಡಿಸಿದೆ. ಬಡ್ಡಿದರ ಇಳಿಸುವಂತಹ ಉದ್ದೇಶವನ್ನ ಫೆಡರಲ್ ರಿಸರ್ವ್ ಘೋಷಿಸಿದ್ರೆ ಸ್ಟಾಕ್ ಮಾರ್ಕೆಟ್ ಅಲ್ಲಿ ಸೂಚಕಗಳು ಏರಿಕೆ ಆಗುವಂತ ಚಾನ್ಸಸ್ ಇದೆ. ಇನ್ನು ಅಮೆರಿಕದ ಸ್ಟಾಕ್ ಮಾರ್ಕೆಟ್ ಬಗ್ಗೆ ನೋಡೋಣ. ಅಮೆರಿಕದ ಸ್ಟಾಕ್ ಮಾರ್ಕೆಟ್ನಲ್ಲಿ ಕಳೆದ ಶುಕ್ರವಾರ ಮಿಶ್ರ ಪ್ರತಿಕ್ರಿಯೆ ಇತ್ತು. ಎಸ್ ಅಂಡ್ ಪಿ ಐನೂರು ಸೂಚ್ಯಂಕ ಇಳಿಕೆ ಆದರೆ ನಾಸ್ಡಾಕ್ ಕಂಪೋಸಿಟ್ ಇಂಡೆಕ್ಸ್ ಏರಿಕೆ ಆಗಿತ್ತು. ಬ್ಲೂ ಚಿಪ್ ಇಂಡೆಕ್ಸ್ ಡೌ ಸ್ವಲ್ಪ ಚೇತರಿಕೆಯನ್ನು ದಾಖಲಿಸಿತ್ತು. ಈ ವಾರ ನಡೆಯಲಿರುವ I P ಒಗಳ ಬಗ್ಗೆ ಒಂದಷ್ಟು ನೋಡೋಣ. ಅಜೆಕ್ಸ್ ಎಂಜಿನಿಯರಿಂಗ್ ಕಂಪನಿಯ I P O ಮುಕ್ತಾಯವಾಗಿದ್ದು ಬಿ ಎಸ್ ಸಿ ಮತ್ತು ಎನ್ ಎಸ್ ನಲ್ಲಿ ಫೆಬ್ರವರಿ ಹದಿನೇಳರಂದು ಇದು ಲಿಸ್ಟ್ ಆಗಲಿದೆ. ಇದರ I P O ದರ ಪ್ರತಿ ಷೇರಿಗೆ ಆರುನೂರ ಇಪ್ಪತ್ತ ಒಂಬತ್ತು ರೂಪಾಯಿ ಆಗಿದೆ. ಇನ್ನು ಹೆಕ್ಸಾವೇರ್ ಟೆಕ್ನಾಲಜೀಸ್ನ I P O ಕೂಡ ಮುಗಿದಿದ್ದು ಫೆಬ್ರವರಿ ಹತ್ತೊಂಬತ್ತಕ್ಕೆ B S C N S ಸಿನಲ್ಲಿ list ಆಗಲಿದೆ. ಎಸ್ ಎಂ ಇ ವಿಭಾಗದ I P ಒದಲ್ಲಿ H P telecom India ಕಂಪನಿಯ I P O February ಇಪ್ಪತ್ತಕ್ಕೆ ನಡೆಯಲಿದೆ. ಪ್ರತಿ ಷೇರಿನ I P O ದರ ನೂರ ಎಂಟು ರೂಪಾಯಿ ಆಗಿದೆ.
ಇನ್ನು ಮಾರ್ಚ್ ಅಂತ್ಯಕ್ಕೆ ಸ್ಟಾಕ್ ಮಾರ್ಕೆಟ್ನಲ್ಲಿ ಗೂಳಿಯ ಅಬ್ಬರ ಆರಂಭ ಆಗಲಿದೆ ಎಂಬ ಒಂದು ಅಭಿಪ್ರಾಯ ತಜ್ಞರಲ್ಲಿದೆ. ಇದಕ್ಕೆ ಒಂದು ಕಾರಣ ಇದೆ. ಅಮೆರಿಕ, ಚೀನಾ ಮತ್ತಿತರ ದೇಶಗಳ ನಡುವಣ ಟ್ರೇಡ್ ವಾರ್ ಮಾರ್ಚ್ ವೇಳೆಗೆ ಒಂದು ಮಟ್ಟಿನ ಒಂದು ಇತ್ಯರ್ಥ ಆಗುವಂತ ನಿರೀಕ್ಷೆ ಇದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ಹೀಗಾಗಿ ಮಾರುಕಟ್ಟೆಯಲ್ಲಿ ಸೂಚ್ಯಂಕಗಳು ಏರಿಕೆ ಆಗುವಂತ ಚಾನ್ಸಸ್ ಇದೆ ಅಂತ ಹೇಳಲಾಗ್ತಾ ಇದೆ. ಈಗ ಸೆನ್ಸೆಕ್ಸ್ ಮತ್ತು ನಿಫ್ಟಿ ಕುಸಿದಿರೋದ್ರಿಂದ ಹೂಡಿಕೆದಾರರಾಗಿದ್ರೆ ಏನ್ ಮಾಡ್ಬೋದು? ಎಡೆಲ್ವೈಸ್ ಮ್ಯೂಚುವಲ್ ಫಂಡ್ ಸಂಸ್ಥೆಯ ರಾಧಿಕಾ ಗುಪ್ತಾ ಅವರ ಸಲಹೆಯನ್ನ ಇಲ್ಲಿ ಸ್ಮರಿಸಬಹುದು. ಈಗ ನಡೀತಾ ಇರುವಂಥ ಸೂಚ್ಯಂಕಗಳ ಭಾರಿ ಇಳಿಕೆಯಿಂದ ಎರಡ್ ಸಾವಿರದ ಎಂಟು ಮತ್ತು ಎರಡ್ ಸಾವಿರದ ಇಪ್ಪತ್ತರ ಒಂದು ಭಾರಿ ಕುಸಿತ ದಿನಗಳು ನಿಮಗೆ ನೆನಪಾಗ್ಬೋದು. ಆದರೆ ನೆನಪಿಡಿ, ಸಂಕಷ್ಟದ ಕಾಲ ಕಾಯಮಾಗಿ ಇರಲ್ಲ, ಕೆಟ್ಟ ಕಾಲ ಕೊನೆಯಾಗುತ್ತೆ. ಆದರೆ ಉತ್ತಮ ಹೂಡಿಕೆದಾರರು ಮಾರುಕಟ್ಟೆಯಲ್ಲಿ ಉಳಿತಾರೆ ಅಂತ ರಾಧಿಕಾ ಗುಪ್ತಾ ಅವರು ಹೇಳ್ತಾರೆ. ಈ ಮಾತು ರಿಟೇಲ್ ಹೂಡಿಕೆದಾರರಿಗೆ ಒಂದಷ್ಟು ಭರವಸೆಯನ್ನು ನೀಡಬಲ್ಲದು. ಈಗಿನ ಪರಿಸ್ಥಿತಿ ನಿಮಗೆ ನರಕದ ಹಾಗೆ ಕಾಣ್ಬೋದು. ಆದರೆ ಎರಡ್ ಸಾವಿರದ ಎಂಟು ಮತ್ತು ಎರಡ್ ಸಾವಿರದ ಇಪ್ಪತ್ತರಲ್ಲೂ ಇಂಥದ್ದೇ ಪರಿಸ್ಥಿತಿ ಉಂಟಾಗಿತ್ತು ಹಾಗೂ ಅದನ್ನು ಎದುರಿಸಿ ನಾವು ಬೆಳೆದು ಬಂದಿದ್ದೀವಿ ಅಂತ ರಾಧಿಕಾ ಗುಪ್ತಾ ಅವರು ವಿವರಿಸ್ತಾರೆ. ಮ್ಯೂಚುವಲ್ ಫಂಡ್ ಹೂಡಿಕೆದಾರರು ಅಷ್ಟೇ, ಈಗ ಸಿಪ್ಪನ್ನು ನಿಲ್ಲಿಸಲಿಕ್ಕೆ ಅರ್ಜೆಂಟ್ ಎಲ್ಲ ಹೋಗಬಾರ್ದು, ಬದಲಿಗೆ ಅದನ್ನು ಮುಂದುವರಿಸ್ತಾ ಹೋಗಬೇಕು. ಸಿಪ್ ಕಾಂಪೌಂಡಿನ ಬೆನಿಫಿಟ್ ಅನ್ನ ಈ ರೀತಿ ಪಡಿಬಹುದು. ಷೇರುಗಳಲ್ಲಿ ಹೂಡಿಕೆ ಮಾಡೋರು ಉತ್ತಮ ಕಂಪನಿಗಳ ಬಗ್ಗೆ ಅಧ್ಯಯನ ನಡೆಸಿ ಹೂಡಿಕೆ ಮಾಡಲು ಕೂಡ ಇದು ಒಳ್ಳೆ ಕಾಲ ಅಂತ ಎಲ್ಲ ತಜ್ಞರು ಹೇಳ್ತಾ ಇದ್ದಾರೆ. ಒಂದು ವೇಳೆ ಹೂಡಿಕೆ ಕೂಡ ಬೇಡ ಅಂತ ಇದ್ರೆ ಸುಮ್ಮನೆ ಇರ್ಬೋದು. ಅಗತ್ಯ ಇಲ್ಲದೆ ನಷ್ಟದಲ್ಲಿ ಈಗ ಇರುವಂಥ ಷೇರುಗಳನ್ನ ಮಾರಾಟ ಮಾಡೋದು ಬೇಡ ಅಂತ ಎಕ್ಸ್ಪರ್ಟ್ಸ್ ಹೇಳ್ತಾರೆ. ವೀಕ್ಷಕರೇ, ಈಗ ಕಳೆದ ಹತ್ತು ವರ್ಷಗಳ ಒಂದು ಸಿಪ್ ರಿಟರ್ನ್ಸ್ ಆಧಾರದಲ್ಲಿ ಹೂಡಿಕೆದಾರರಿಗೆ ಹೆಚ್ಚು ಲಾಭ ನೀಡಿರುವಂತಹ ಟಾಪ್ ಫೈವ್ ಮ್ಯೂಚುವಲ್ ಫಂಡ್ಗಳು ಯಾವುದು ಅಂತ ನೋಡೋಣ. ಮೊದಲನೇದಾಗಿ Quant small cap mutual fund, ಇದು ಇಪ್ಪತ್ತ ಐದು ಪಾಯಿಂಟ್ ನಾಲ್ಕು ಒಂದು ಪರ್ಸೆಂಟ್ ರಿಟರ್ನ್ಸ್ ಅನ್ನ ಹೂಡಿಕೆದಾರರಿಗೆ ನೀಡಿದೆ. ಎರಡನೇದಾಗಿ Nippon India small cap fund ಇಪ್ಪತ್ತ ಮೂರು ಪಾಯಿಂಟ್ ಏಳು ಒಂದು ಪರ್ಸೆಂಟ್ ಆದಾಯವನ್ನು ಕೊಟ್ಟಿದೆ. Motilal Oswal mid cap fund ಇಪ್ಪತ್ತ ಎರಡೂವರೆ ಪರ್ಸೆಂಟ್ ರಿಟರ್ನ್ಸ್ ಅನ್ನು ಕೊಟ್ಟಿದೆ. Quant E L S S tax saver fund ಇಪ್ಪತ್ತ ಒಂದು ಪಾಯಿಂಟ್ ನಾಲ್ಕು ಒಂದು ಪರ್ಸೆಂಟ್ ಆದಾಯವನ್ನು ಕೊಟ್ಟಿದೆ. ಕ್ವಾಂಟ್ ಮಿಡ್ ಕ್ಯಾಪ್ ಫಂಡ್ ಇಪ್ಪತ್ತ ಒಂದು ಪಾಯಿಂಟ್ ಮೂರು ಒಂದು ರಿಟರ್ನ್ಸ್ ಅನ್ನ ಹೂಡಿಕೆದಾರರು ಕೊಟ್ಟಿದೆ. ಕೊನೆಯದಾಗಿ ಎರಡು ಸಾವಿರದ ಇಪ್ಪತ್ತೈದರ ಸೆಪ್ಟೆಂಬರ್ ಅಕ್ಟೋಬರ್ ವೇಳೆಗೆ ಮೊಟ್ಟ ಮೊದಲ made in India semiconductor chip ಉತ್ಪಾದನೆ ಆಗಲಿದೆ ಅಂತ ಕೇಂದ್ರ I T ಸಚಿವ ಅಶ್ವಿನ್ ಕುಮಾರ್ ಅವರು ತಿಳಿಸಿದ್ದಾರೆ. ಟಾಟಾ ಎಲೆಕ್ಟ್ರಾನಿಕ್ಸ್ ಕಂಪನಿಯು ತೈವಾನ್ಯ power chip semiconductor manufacturing corporation ಸಹಭಾಗಿತ್ವದಲ್ಲಿ ಗುಜರಾತಿನ ಧೊಲೇರಿಯಾದಲ್ಲಿ ದೇಶದ ಮೊದಲ ಸೆಮಿ ಕಂಡಕ್ಟರ್ ಫ್ಯಾಬ್ ಅನ್ನು ನಿರ್ಮಿಸ್ತಾ ಇದೆ. ಹೀಗಾಗಿ ಇದೊಂದು ಸಿಹಿ ಸುದ್ದಿಯೊಂದಿಗೆ ಇನ್ ಇವತ್ತಿನ ಒಂದು ಶೇರ್ ಮಾರುಕಟ್ಟೆಯ ಮುನ್ನೋಟವನ್ನು ಇಲ್ಲಿಗೆ ಮುಕ್ತಾಯಗೊಳಿಸ್ತಾ ಇದ್ದೀವಿ. ಇಂಥ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೋಸ್ಕರ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.